ರೇಣುಕಾ, ದೇವರು ನಿನ್ನನ್ನು ಸೌಭಾಗ್ಯವಂತ ಮಾಡಲಿ. ಹಾ ರೇಣುಕಾ, ರಘುವೀರ ಇನ್ನೂ ಮನೆಗೆ ಬಂದಿಲ್ಲವೇ?
ವರ್ಕ್ಶಾಪಿನ ಕೆಲಸ ಇನ್ನೂ ಮುಗಿದಿದೆಯೋ ಇಲ್ಲ. ಪಾಪ ನನ್ನ ಮಗ ತನ್ನ ಅಣ್ಣನ ಶಿಕ್ಷಣಕ್ಕಾಗಿ ಇನ್ನು ಎಷ್ಟು ವರ್ಷ ಕಷ್ಟಪಡಬೇಕಾಗಿದೆಯೋ ತನ್ನ ಅಣ್ಣನ ಶಿಕ್ಷಣಕ್ಕಾಗಿ.
ನಿಜ ರೇಣುಕಾ, ನಿಜ. ರಘುವೀರ ತನ್ನ ಶ್ರಮದ ಬೆವರು ಸುರಿಸಿ ದಿಲೀಪನಿಗೆ ಹಣ ಕಳಿಸುತ್ತಿದ್ದರೆ ದಿಲೀಪನ ಅಭ್ಯಾಸ ಕುಂಠಿತವಾಗಿ ಹಳೆ ಮಾತಾಗುತ್ತಿತ್ತು. ಅಣ್ಣನ ಶಿಕ್ಷಣಕ್ಕಾಗಿ ಹಗಲಿರುಳು ದುಡಿದು ಹೋರಾಡಿದ ರಘುವೀರ ನಿಜವಾಗಿಯೂ ಆ ದಿಲೀಪನಿಗೆ ಆದರ್ಶ ಬಂಧುವಾಗಿದ್ದಾನೆ.
ನಿಜ ನಿಮ್ಮ ಮಾತು. ದಿಲೀಪ ಬಂದೇ ಬಿಟ್ಟ.
ಅಪ್ಪ, ಅಮ್ಮ, ಆಶೀರ್ವಾದ ಮಾಡಿಪ್ಪ.
ಯಾಕಪ್ಪ?
ಅಪ್ಪ, ನಾನು BA first class ಅಲ್ಲಿ ಪಾಸ್ ಆಗಿದ್ದೇನೆ.
ಹೌದೇನು?
ಹೌದಮ್ಮ.
ನೀನು ಪಾಸ್ ಆದೇನು?
ಹೌದಮ್ಮ.
ಎಂತಹ ಸಂತೋಷ ಸುದ್ದಿ ಹೇಳಿದೆಯೋ ನನ್ನ ಮಗನೇ. ತಾಯಿ ಶಾರದಾಂಬೆ ನಮ್ಮನ್ನ ಕೈ ಬಿಡ್ಲಿಲ್ಲಪ್ಪ, ಕೈ ಬಿಡ್ಲಿಲ್ಲ. ಶಕಿಲಾ, ಅಮ್ಮ ಶಕಿಲಾ, ಕೇಳಿದ್ರಮ್ಮ, ನಿಮ್ಮಣ್ಣ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾನಮ್ಮ.
ಹೋಳಿಗೆ ಮಾಡಮ್ಮ.
ಹೋಳಿಗೆ ಮಾಡ್ಲಾ? ತುಪ್ಪ ಕಾಸಿರ್ತೀನಿ, ಹೋಳಿಗೆ ತುಪ್ಪ. ಅಮ್ಮ ಶಕಿಲಾ, ಮೊದಲು ದೇವರ ಮುಂದೆ ತುಪ್ಪದ ದೀಪ ಹಚ್ಚು, ಆಮೇಲೆ ಅವ್ರಿಗೆ ಇಷ್ಟವಾದ ಹೋಳಿಗೆ ಮಾಡು.
ಅಪ್ಪ, ಅಮ್ಮ,
ರಘು, ವಿಷಯ ಗೊತ್ತಾಯ್ತೇನೋ?
ಹೇಳಮ್ಮ. ಏನಮ್ಮ?
ನಿಮ್ಮಣ್ಣ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾನೋ.
ಹೌದಾ? ತುಂಬಾ ಸಂತೋಷ. ಅಣ್ಣ, ಯಾವ ಕ್ಲಾಸು?
ರಘು, ತಂದೆ ತಾಯಿಗಳ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ ಅಲ್ಲೇ ಪಾಸ್ ಆಗಿದ್ದೇನೆ.
ಹಾಗಾದರೆ ಇನ್ನೆರಡು ವರ್ಷ ಅಭ್ಯಾಸ ಮುಂದುವರಿಸಿ MA ಪದವಿಯನ್ನು ಮುಗಿಸಿಬಿಡಮ್ಮ.
ಬೇಡ ರಘು, ನಾನು ಇನ್ನು ಮುಂದೆ ತಂದೆ ತಾಯಿಗಳಿಗೆ ಹೆಚ್ಚಿನ ತೊಂದರೆ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಆದಷ್ಟು ಬೇಗ ಒಂದು ಒಳ್ಳೆ ನೌಕರಿ ಹಿಡಿತೀನಿ.
ದಿಲೀಪ, ನಿಜವಾಗ್ಲೂ ನಿನ್ನ ಶಿಕ್ಷಣಕ್ಕಾಗಿ ಕಷ್ಟಪಟ್ಟವನು ನಿನ್ನ ತಮ್ಮ ರಘುವೀರ. ತನ್ನ ಶಿಕ್ಷಣ ಪೂರ್ಣ ಮಾಡಿಕೊಂಡು ನಿನ್ನ ಶಿಕ್ಷಣಕ್ಕಾಗಿ ಹಣ ಒದಗಿಸುವುದಲ್ಲದೆ ವರ್ಕ್ಶಾಪ್ನಲ್ಲಿ ದುಡಿದು ಸತತವಾಗಿ 3 ವರ್ಷದಿಂದ ಈ ಮನೆಯನ್ನು ಆತನೇ ನಿಭಾಯಿಸಿಕೊಂಡು ಹೋಗ್ತಾ ಇದ್ದಾನೆ. ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯಾ ಕಂದ?
ಅಮ್ಮ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋಬೇಡಮ್ಮ, ಆಜ್ಞೆ ಮಾಡು. ಅಮ್ಮ, ನಾನು ನಿನ್ನ ಪುಣ್ಯವದನದಲ್ಲಿ ಜನಿಸಿದ ಮಗ ಅಲ್ವೇನಮ್ಮ? ಯಾಕಮ್ಮ ನನ್ನ ಮೇಲೆ ಈ ರೀತಿ ಸಂಶಯ ಪಟ್ಕೊಳ್ತೀಯ?
ಛೇ ಛೇ, ಹಾಗೇನಿಲ್ಲಪ್ಪ. ನಿನ್ನ ಶಿಕ್ಷಣಕ್ಕಾಗಿ ಹಣ ಒದಗಿಸಿದ ರಘುವೀರನ ಅಪೂರ್ಣವಾದ ಶಿಕ್ಷಣ ಪೂರ್ಣ ಆಗುವವರೆಗೂ ಅವನಿಗೆ ಹಣದ ಸಹಾಯ ಮಾಡ್ತೀನಿ ಅಂತ ನೀ ನನಗೆ ಮಾತು ಕೊಡ್ತೀಯಾ ಕಂದ?
ಆಯ್ತಮ್ಮ, ನಿನ್ನ ಪಾದ ಸಾಕ್ಷಿಯಾಗಿಯೂ ನಿನ್ನ ಮಾತನ್ನು ನಾನು ನಡೆಸ್ಕೊಡ್ತೀನಮ್ಮ.
ದಿಲೀಪ್ ಅವ್ರಿಗೆ ಈ ಮಾತು ಸತ್ಯವೇನು?
ಸುಮ್ಮನೆ ಯಾಕೆ ಬಿಡಿಸ್ತೀಯ ನನ್ನ ಮಗನನ್ನು? ನೋಡು, ಕೊಟ್ಟ ಮಾತಿಗೆ ತಪ್ಪಿ ನಡೆಯವನಲ್ಲ ನನ್ನ ಮಗ ದಿಲೀಪ. ಮೇಲಾಗಿ ತನ್ನ ಬೆನ್ನಿಗೆ ಬಿದ್ದವರ ಹಿತಚಿಂತನೆಯನ್ನು ನಮಗಿಂತಲೂ ಹೆಚ್ಚಿಗೆ ನೋಡಿಕೊಳ್ಳುತ್ತಾನೆ ಎಂಬ ಭರವಸೆ ನಮಗಿದೆ. ಅಂದಾಗ ತುತ್ತು ಕೂಳಿನ ಜೀವಿಗಳಾದ ನಾವು ನಮಗೇಕೆ ಬೇಕೆ ಇಲ್ಲದ ಕಾರವಾರ? ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿರಬಾರದೆ?
ಆಯ್ತ್ರಿ, ನಾನು ಬಾಯಿ ಮುಚ್ಕೊಂಡೆ ಸುಮ್ಮನಿರ್ತೀನಿ. ಇನ್ಮೇಲೆ ನಮ್ಮದಾದ್ರೂ ಏನಿದೆ, ನನ್ನಿಬ್ರು ಮಕ್ಕಳಿಗೆ ಒಳ್ಳೆ ಕಡೆ ನೌಕರಿ ಸಿಗಬೇಕು, ಒಳ್ಳೆ ಮನೆತನದಿಂದ ಕನ್ಯೆನ ತೆಗೆದು ಅವರಿಬ್ಬರಿಗೂ ಮದುವೆ ಮಾಡಬೇಕು. ನಂತರ ಅವರಿಬ್ಬರು ಸೇರಿ ತಮ್ಮ ತಂಗಿಗೆ ಒಳ್ಳೆ ಕಡೆ ವರ ನೋಡಿ ಮದುವೆ ಮಾಡಿಕೊಡ್ಬೇಕು.
ಸರಿ
ನಾವೇನಿದೆಲ್ಲ ಇಬ್ರು ಮೊಮ್ಮಕ್ಕಳು ಹಿಡ್ಕೊಂಡು ಎತ್ಕೊಂಡು ಆಟ ಆಡ್ತಾ ಕೂತ್ಕೊಳ್ಳೋದು ಅಷ್ಟೇ ಕೆಲಸ ನಮ್ದು.
ಸರಿ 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 ಸರಿ, ನೀ ಹೇಳಿದಂತೆ ಆಗಲಿ ಮಾರಾಯ. ಆದ್ರೆ ಮಗಳಿಗೆ ಒಳ್ಳೆಯ ಗಂಡ ಸಿಗಬೇಕಾದ್ರೆ ಅವಳ ಹಣೆ ಬರೆಯಲಿತ್ತು ಅಲ್ಲೇ ಆಗುತ್ತದೆ. ನೀ ಸ್ವಲ್ಪ ಸುಮ್ಮನಿರು.
ಹಾಗೆ ಆಗ್ಲಿ.
ಅಪ್ಪ, ಅಣ್ಣ ಪಾಸಾಗಿ ಬಂದಕ್ಕೆ ನಮ್ಮ ಸಂತೋಷಕ್ಕೆ ನಮಗೆ ಪೇಡೆ ಕೊಡೋದಿಲ್ಲಪ್ಪ.
ತೀರೈತು. ಪಾಸಾದ ಮಗನೇ ಬರಗೈ ಬೀಸುತ್ತಾ ಮನೆಗೆ ಬಂದಿರುವಾಗ ನಾ ಎಲ್ಲಿಂದ ತಂದು ಕೊಡಲಪ್ಪ ನಿನಗೆ ಪೇಡಿನ?
ಅಪ್ಪ, ಪೇಡೆ ಕೊಡುವುದು ಪಾಸಾದವರ ಕೆಲಸವಲ್ಲಪ್ಪ. ಪಾಸಾಗುವಂತ ಮಕ್ಕಳನ್ನು ಹೆತ್ತಿದ್ದಿರಲ್ಲ, ಅದು ನಿಮ್ಮ ಕರ್ತವ್ಯ. ಅದಕ್ಕೆ ನಿಮ್ಮನ್ನು ಪೇಡೆ ಕೇಳ್ತಾ ಇದ್ದೇನೆ ಅಪ್ಪ.
ಏಯ್ ಕಳ್ಳ, ಏನದು ಗುಸುಗುಸು?
ಅದು ರೀ, ಅದು ಏನ್ ವಿಷಯ ಅಂದ್ರೆ, ನನ್ನ ಮಗ ಆ ಕಾಲೇಜ್ ಕಲಿಬೇಕಾದ್ರೆ ಅದು ಏನಂದ್ರೆ, ನಿಮ್ ಮುಂದೆ ಹೇಳ್ತೀನಿ, ನೀವು ಬೈಬಾರ್ದು.
ಕಲಿಬೇಕಾದ್ರೆ ಇಲ್ಲವೇ
ಅದು
ಹೇಳ ಮಾರಾಯ,
ಮತ್ತೆ ಸಿಟ್ಟಿಗೆ ಹೇಳ್ತೀರಲ್ರಿ ನೀವು,
ಬೇಗ ಹೇಳು.
ನೀವು ಹೊಡಿಬಾರ್ದು.
ಇಲ್ಲ
ಅದು ವಿಷಯ ಏನಂದ್ರೆ, ಅದು ಕಾಲೇಜ್ ಕಲಿಯುವಾಗ ಮತ್ ನೀವು ಬೇಜಾರಾಗ್ಬಾರ್ದು.
ಇಲ್ಲ, ಹೇಳ ಮಾರಾಯ.
ಮತ್ತೆ ನೀವು ಬೇಜಾರಾಗ್ತಾ ಇದ್ರಲ್ರಿ.
ಇಲ್ಲ.
ಹೇಳ, ನನ್ನ ಮಗ ಒಂದು ಹುಡುಗಿನ ಲವ್ ಮಾಡಿದಾನಂತೆ.
ಏ ಕಳ್ಳ, ಎಷ್ಟು ದಿನ ನಡೆದಿದೆ ಈ ನಿಮ್ಮ ಸಂಬಂಧ?
ಅಪ್ಪ, ಅದು ಒಂದ್ 2 ವರ್ಷ ಆಯ್ತಪ್ಪ.
2 ವರ್ಷ ಆಯ್ತಾ?
ರೀ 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 ರೀ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ.
ಯಾವ
ಆ ಹುಡುಗಿನ ನಾನು ನೋಡಿದ್ದೀನಿ.
ಹೌದಾ?
ಆ ಹುಡುಗಿ ತುಂಬಾ ಒಳ್ಳೆಯವಳು. ಮೊನ್ನೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಿಲ್ವಾ ಅರ್ಚನೆ ಮಾಡ್ಸೋಕಂತ, ಅವತ್ತು ಆ ಹುಡುಗಿನ ಇವನು ಕರ್ಕೊಂಡ್ ಬಂದಿದ್ದ. ಒಳ್ಳೆ ಹುಡುಗಿರಿ, ಹಿರಿಯರಂದ್ರೆ ಅದೆಂತ ಭಯ ಭಕ್ತಿ, ಒಳ್ಳೆ ಸುಸಂಸ್ಕೃತ ಕನ್ಯರಿ ಅವಳು ರೀ. ಆ ಹುಡುಗಿನ ಮನೆತನಕ್ಕೆ ತುಂಬಾ ಹೊಂದುತ್ತಾಳೆ. ರೀ ರೀ, ಆ ಹುಡುಗಿ
ಇದು ಮೊದಲೇ ಪ್ಲಾನ್ ಇದೆಯಲ್ಲ.
ಹಾಗಲ್ಲ ರೀ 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 ರೀ, ಆ ಹುಡುಗಿ ತುಂಬಾ ಒಳ್ಳೆಯವಳು, ಅವಳನ್ನೇ ನನ್ನ ಮಗನಿಗೆ ತಂದ್ಕೊಳ್ಳೋಣ
ಹೇಳ್ಬೇಡ ಮಾರಾಯ, ಮಕ್ಕಳಿಚ್ಛೆಯೇ ನಮ್ಮ ಇಚ್ಛೆ. ಹಾ, ಮೇಲಾಗಿ ನಮ್ಮ ಮನೆಗೆ ಬರುವ ಸೊಸೆ ಒಳ್ಳೆ ಸದ್ಗುಣಿ, ಒಳ್ಳೆ ಗುಣವಂತಿದ್ದರೆ ಸಾಕು. ಮೇಲಾಗಿ ನಾವು ಮುಪ್ಪವಸ್ತಿಗೆ ಬಂದಾಗೆ ಕರೆದು ಒಂದು ತುತ್ತು ಅನ್ನ ಹಾಕಿದ್ರೆ ಸಾಕು.
ರೀ. ಆ ಹುಡುಗಿ ತುಂಬಾ ಒಳ್ಳೆಯವಳ್ರಿ.
ಹೌದಾ?
ಹಾಗಾದ್ರೆ ಕನ್ಯೆ ನೋಡಕ್ ನಾಳೆ ಹೋಗೋಣ.
ನಾಳೆ ಹೋಗಿಬಿಡೋಣ.
ಅಪ್ಪ, ನಿಜವಿದೆ ಅಪ್ಪ ನಿಮ್ಮ ಮಾತು. ಪದವೀಧರನಾದ ಈ ನನ್ನ ಅಣ್ಣನಿಗೆ ಆದಷ್ಟು ಬೇಗ ಮದುವೆ ಮಾಡಿ ಅತ್ತಿಗೆಯನ್ನು ಮನೆ ತುಂಬಿಸಿಕೊಳ್ಳಲೇಬೇಕು ಅಪ್ಪ.
ರಘು, ಚಿಕ್ಕವನಾಗಿ ದೊಡ್ಡವರಾಗಿ ಮಾತಾಡ್ಬಾರ್ದು, ಸುಮ್ಮನಿರು.
ಯಾಕಪ್ಪ ಯಾಕಪ್ಪ ಅವ್ರ ಮೇಲೆ ಸಿಟ್ಟಿಗೆ ಹೇಳ್ತಾ ಇದೀಯಾ? ಇಷ್ಟು ದಿವಸ ಓದಿ ಓದಿ ದಣದಿರುವ ಈ ನಿನ್ನ ದೇಹಕ್ಕೆ ಉಪಚಾರ ಮಾಡೋಕಂತ ಹೆಂಡತಿ ಬೇಡವೇನು?
ಹೌದಪ್ಪ ಅಣ್ಣ, ಅತ್ತಿಗೆಮ್ಮ ಬಂದು ನಿನ್ನ ಕೈ ಕಾಲು ಹಿಚ್ಚುತ್ತಾ ಇದ್ದರೆ ನಿನಗೆ ಎಷ್ಟೇ ಬೇಸರವಾಗಿದ್ರು ಕಡಿಮೆಯಾಗಿ ಹೋಗುತ್ತೆ ನೋಡೋಣ.
ಲೋ ಉಡಾಳ, ನೀನ್ ಸುಮ್ಮನಿರೋದಕ್ಕೆ ಏನ್ ಮಾಡ್ಬೇಕು ಅಂತೀನಿ?
ಆದಷ್ಟು ಬೇಗ ಮದುವೆ ಮಾಡಿಕೊಂಡು ನನ್ನ ಬಾಯಿಗೆ ಹೋಳಿಗೆ ಊಟ ಹಾಕ್ಸ್ಬೇಕು ಅಂತೀನಣ್ಣ.
ರಘು, ಸುಮ್ಮನೆ ಇರ್ತಿಲ್ಲೋ?
ಏ
ಅಪ್ಪ ನೋಡಪ್ಪ, ಅಣ್ಣ ಸುಮ್ ಸುಮ್ನೆ ಹೊಡೆಯಕ್ಕೆ ಬರ್ತಾನೆ.
ಯಾಕೆ ಅವನ ಮೇಲೆ ಹೇಳ್ತೀಯ? ಅವ್ನು ಹೇಳುತ್ತಿರುವ ಮಾತು ನಿಜವಿದೆಯೋ? ಸ್ವಲ್ಪ ಸುಮ್ಮನಿರು.
ಅಪ್ಪ, ಅಣ್ಣ ಕೋಪಿಸ್ಕೊಳ್ತಾ ಇರೋದು ಕುತ್ತಿಗೆ ಮೆಲುಬಾಗದಿಂದ ಅಷ್ಟೇ ಅಪ್ಪ.
ಹಾ ನೋಡು,
ಒಳಗೊಳಗೆ ಮನಸ್ಸಿನಲ್ಲಿ ನನ್ನ ಮದುವೆ ಯಾವಾಗ ಆಗುತ್ತಂತ ಕುಲು ಕುಲು ನಗ್ತಾ ಇದ್ದಾನೆ ನೋಡಲಿ.
ಹೌದು, ನೀವಿಬ್ರು ಅಣ್ಣಂದಿರು ಇವತ್ತೊಂದು ವಿಷಯ ಮರ್ತಿದ್ದೀರಲ್ವಾ?
ಏನಮ್ಮ?
ಇವತ್ತು ಏನಿದೆ ಅಂತ ಒಂದು ವಿಶೇಷ ಹೇಳಿ ನೋಡೋಣ.
ಅಮ್ಮ, ಅದು ನನಗೆ ಗೊತ್ತು, ಅದನ್ನ ಆ ವಿಷಯ ಅಣ್ಣನೇ ಹೇಳ್ಬೇಕು.
ಬಾರಪ್ಪ, ನೀನ್ ನೆನಪಿದ್ಯಾ?
ಅದೇ ಅಲ್ವಾ ನಾನು ಪಾಸ್ ಆಗಿ ಬಂದ ವಿಷಯ.
ಇಲ್ಲ ಅಣ್ಣ, ಇನ್ನು ಬೇರೆ ವಿಷಯ.
ಅಪ್ಪ, ಏನದು?
ಅದು
ಅಪ್ಪ ನೀ ಹೇಳ್ಬೇಡ, ಅಣ್ಣನೇ ಹೇಳ್ಬೇಕು.
ರಘು, ಅಭ್ಯಾಸದ ಬರದಲ್ಲಿ ನಾನು ಮರ್ತೋಗಿದ್ದೀನಿ, ದಯವಿಟ್ಟು ನೀನೇ ಹೇಳು.
ಏನಣ್ಣ ನೀನು ಅಷ್ಟು ಗೊತ್ತಿಲ್ವಿ? ಇವತ್ತು ನಮ್ಮ ತಂಗಿಯ ಹುಟ್ಟುಹಬ್ಬ ಅಣ್ಣ, ಹುಟ್ಟುಹಬ್ಬ.
ಹೌದಾ ತಂಗಿ, ಹುಟ್ಟುಹಬ್ಬದ ಶುಭಾಶಯಗಳಮ್ಮ.
ಹೌದಣ್ಣ.
Thanks ಅಣ್ಣ. ಆಯ್ತಾ, ಇಷ್ಟು ನೆನಪು ಉಳಿಸ್ತೀರ ನೀವಿಬ್ರು ಅಣ್ಣಗಳು?
ರಘು, ನಾನು ಪೇಟೆಗೆ ಹೋಗಿ ಕೇಕ್ ತರ್ತೀನಿ, ನೀ ಎಲ್ಲ ಏರ್ಪಾಟ್ ಮಾಡು.
ಅಣ್ಣ, ಅದೆಲ್ಲ ತೊಂದರೆ ತೆಗೆದುಕೊಳ್ಬೇಡ, ನಾನು ಆಗಲೇ ಕೇಕ್ ತಂದಿಟ್ಟಿದ್ದೀನಿ. ತಂಗಿ ಕೇಕ್ ಕಟ್ ಮಾಡೋದಷ್ಟೇ ಇದೆ.
ನನ್ನ ತಮ್ಮ ಅಂದ್ರೆ ಜನ ಕಣೋ.
ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷದ ಉಡುಗೊರೆ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
Happy birthday to you.
Shakeela, ನಿಮ್ಮ ಅಣ್ಣಂದಿರು ನಿಂಗೇನು ಗಿಫ್ಟ್ ಕೊಟ್ರೇನಮ್ಮ? ಇದೇ ಗಿಫ್ಟ್
ಗಿಫ್ಟ ಏನೂ ಇಲ್ಲ.
ಏನಿಲ್ವಾ? ಹಾಗಾದ್ರೆ ನೀನೇ ಒಂದು ಹಾಡು ಹೇಳೋ, ಗಿಫ್ಟ್ ಕೊಟ್ರು.
ಸರಿ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ತಂಗಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ತಂಗಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ. ನಿನಗೊಂದು ಸರಿ ಜೋಡಿ ಬೇಕೇನು ಕೇಳು, ಮಧುಚಂದ್ರ ಎಲ್ಲೆಂದು ಕಿವಿಯಲ್ಲಿ ಹೇಳು, ಬೇಕೇನು ವಜ್ರದ ಸರವು, ಬೇಕೇನು ಮುತ್ತಿನ ಸರವು. ನಾನೇನು ಹೇಳುವುದಿಲ್ಲ. ಈ ಪ್ರೀತಿಯೇ ಸಾಕಾಗಿದೆ. ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು, ತಂಗಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಲಾ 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 ಲಾ.